ಸಾಂಬಾರು ಸೊಪ್ಪು ಇದು ನಿದ್ದೆಗೆ ಒಳ್ಳೆಯದು. ಇದರಲ್ಲಿ ಆಸ್ಕೋರ್ಬಿಕ್ ಆ್ಯಸಿಡ್ ಇದೆ. ಇದರಿಂದ ಇಮ್ಯೂನ್ ಸಿಸ್ಟಮ್ ಚೆನ್ನಾಗಿ ಆಗುವುದು. ಜಠರವಾಯು ನಿರೋಧಕ. ಇದರಲ್ಲಿ ವಿಟಮಿನ್ ಎ, ಸಿ ಜಾಸ್ತಿ ಇದೆ. ಕಫ ಮತ್ತು ಥಂಡಿಗೆ ಒಳ್ಳೆಯದು. ಚಹಾ, ಕಾಫಿ ಅಂತೆ ಇದನ್ನು ಸೇವನೆ ಮಾಡಬಹುದು. ಶುಂಠಿ, ದಾಲ್ಚಿನ್ನಿ, ಮೆಣಸಿನಕಾಳು, ಲವಂಗ ಎಲ್ಲ ಹಾಕಿ ಸಾಂಬಾರು ಸೊಪ್ಪಿನ ಕಷಾಯ ಮಾಡಬಹುದು. ಸುಮಾರಾಗಿ ಎಲ್ಲ ತೊಂದರೆ ಮತ್ತು ರೋಗಗಳಿಗೆ ಇದು ತುಂಬ ಒಳ್ಳೆಯದು. ಶ್ವಾಸಕೋಶ ತೊಂದರೆಗೆ, ಇನ್ಫೆಕ್ಷನ್, ತಲೆನೋವು, ಬ್ಯಾಕ್ಟೀರಿಯಾವನ್ನು ಕಡಿಮೆ ಮಾಡುವುದು, ವೈರಲ್ ಇನ್ಫೆಕ್ಷನ್ಸ್ಗೆ, ಅಸ್ತಮಾಕ್ಕೆ, ಬ್ರಾಂಕಿಟಿಸ್ಗೆ, ಜಾಯಿಂಟ್ ಪೇನ್ಗೆ, ತಲೆನೋವಿಗೆ ಎಲ್ಲ ಈ ಸಾಂಬಾರು ಸೊಪ್ಪು ತುಂಬ ಒಳ್ಳೆಯದು. ಟಾಕ್ಸಿನ್ಸನ್ನು ಕಡಿಮೆ ಮಾಡುವುದು.